ಮಾರನಾಥ. ಇಂದು ಇಪ್ಪತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ ಐದು. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಕುರಿಗಳಿಗೆ ನಾನೇ ಬಾಗಲಾಗಿದ್ದೇನೆ. ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಏಳನೇ ವಾಕ್ಯದ ಪ್ರಾರಂಭ ಭಾಗ. ಪ್ರಾಚೀನ ಕಾಲದ ಕುರಿಹಟ್ಟಿಯು ಮೇಲ್ಛಾವಣಿ ಇಲ್ಲದ ಕಲ್ಲುಗಳಿಂದ ಸಡಿಲವಾಗಿ ಜೋಡಿಸಿದ ಒಂದು ಗೋಡೆಯಾಗಿದ್ದು ಒಂದೇ ಒಂದು ಬಾಗಿಲನ್ನು ಹೊಂದಿತ್ತು. ಇಂತಹ ಹಟ್ಟಿಯು ಕುರಿಗಳನ್ನು ಕಳ್ಳರುಗಳಿಂದ, ಬೇಟೆಯಾಡುವ ಪ್ರಾಣಿಗಳಾದ ತೋಳಗಳಿಂದ ಹಾಗೂ ಇತರೆ ಕಾಡು ಮೃಗಗಳಿಂದ ಸಂರಕ್ಷಣೆಯನ್ನು ಕೊಡುವಂಥದ್ದಾಗಿತ್ತು. ಹಳೆಯ ಒಡಂಬಡಿಕೆಯಲ್ಲಿ ಇಸ್ರಾಯೇಲ್ ಜನಾಂಗ ಮತ್ತು ಯೆಹೋವನ ನಡುವಿನ ಸಂಬಂಧವನ್ನು ಕುರುಬನು ಹಾಗೂ ಕುರಿಗಳಿಗೆ ಹೋಲಿಕೆ ಮಾಡಲಾಗಿದೆ. ಇಪ್ಪತ್ತ ಮೂರನೇ ಕೀರ್ತನೆಯಲ್ಲಿ ದಾವೀದನು ಹಾಡಿರುವಂಥದ್ದು, ಯೆಹೋವನು ನನಗೆ ಕುರುಬನು ಎಂಬುದಾಗಿ. ತೊಂಬತ್ತೈದನೇ ಕೀರ್ತನೆ ಏಳನೇ ವಾಕ್ಯದಲ್ಲಿ, ನಾವು ಆತನು ಪಾಲಿಸುವ ಪ್ರಜೆಯು ಆತನ ಕೈ ಕೆಳಗಿರುವ ಹಿಂಡು ಆಗಿದ್ದೇವೆ ಎಂದು ಬರೆದದ್ದಾಗಿ ನೋಡುತ್ತೇವೆ. ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಯೆಹೋವನು ತನ್ನ ಜನರಾದ ಇಸ್ರಾಯೇಲ್ಯರನ್ನು ಪಾಲಿಸುವುದಕ್ಕಾಗಿ ಕುರುಬರನ್ನು, ಅಂದರೆ ಅರಸರುಗಳನ್ನು ಎಬ್ಬಿಸಿದನು. ಇದು ಇಸ್ರಾಯೇಲ್ ಜನಾಂಗದವರ ಒಂದು ಕೋರಿಕೆಯಾಗಿತ್ತು. ಹೀಗೆ ಅರಸರಾದಂಥವರು ಇಸ್ರಾಯೇಲ್ ಜನಾಂಗವನ್ನು ದೈವಿಕತೆಯ ಮಾರ್ಗದಲ್ಲಿ ನಡೆಸುವ ಬದಲು ತಮ್ಮದೇ ಆದ ಮಾರ್ಗದಲ್ಲಿ ನಡೆಯುವವರಾಗಿ ಜನರನ್ನು ದುರ್ಮಾರ್ಗಕ್ಕೆ ತಳ್ಳುವಂತವರಾದರು. ಯೆಹೆಜ್ಕೇಲನ ಪ್ರವಾದನಾ ಗ್ರಂಥ ಮೂವತ್ನಾಲ್ಕನೇ ಅಧ್ಯಾಯದ ಎಂಟನೇ ವಾಕ್ಯದಲ್ಲಿ ಯೆಹೋವನು ಹೇಳುವಂಥದ್ದು, ನನ್ನ ಕುರಿಗಳು ಕೊಳ್ಳೆಯಾದವು, ಕಾಡಿನ ಸಕಲ ಮೃಗಗಳಿಗೆ ತುತ್ತಾದವು. ಅವರು ಸ್ವಂತ ಹೊಟ್ಟೆಯನ್ನು ನೋಡಿಕೊಂಡರೆ ಹೊರತು ನನ್ನ ಕುರಿಗಳನ್ನು ಹುಡುಕಲಿಲ್ಲ. ಇದರ ಫಲವಾಗಿ ಯೆಹೋವನು ತಾನೇ ಮುಂದಾಳತ್ವವನ್ನು ವಹಿಸಿ ಹೇಳುತ್ತಿರುವಂಥದ್ದು, ನನ್ನ ಕುರಿ ಮೇಯಿಸುವ ಕೆಲಸದಿಂದ ಅವರನ್ನು ತೆಗೆದು ಬಿಡುವೆನು. ನನ್ನ ಕುರಿಗಳು ಆಹಾರವಾಗಿ ಅವರ ಬಾಯಿಗೆ ಬೀಳದಂತೆ ಅವುಗಳನ್ನು ರಕ್ಷಿಸುವೆನು. ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯದ ಏಳನೇ ವಾಕ್ಯದಲ್ಲಿ ಕುರಿಗಳಿಗೆ ನಾನೇ ಬಾಗಲಾಗಿದ್ದೇನೆ ಎಂದು ಯೇಸು ಹೇಳಿರುವಾಗ ನಾವೆಲ್ಲರೂ ಯೇಸು ಕ್ರಿಸ್ತನ ಮಂದೆಗೆ ಸೇರಿದವರಾಗಿದ್ದೇವೆ ಎಂಬ ಅರ್ಥವನ್ನು ಕೊಡುವಂತದಾಗಿದೆ. ಹೇಗೆ ಪ್ರಾಚೀನ ಕಾಲದ ಕುರಿಹಟ್ಟಿಯು ಕುರಿಗಳಿಗೆ ಸಂರಕ್ಷಣೆಯನ್ನು ಒದಗಿಸುತ್ತಿತ್ತೋ, ಹಾಗೆಯೇ ಯೇಸು ಕ್ರಿಸ್ತನೆಂಬ ಬಾಗಿಲಿನ ಮೂಲಕ ನಾವು ಹಟ್ಟಿಯೊಳಗೆ ಪ್ರವೇಶಿಸಿರುವಂತವರಾಗಿದ್ದರೆ ಆತನು ನಮ್ಮನ್ನು ಸಂರಕ್ಷಿಸುವಂತವನಾಗಿದ್ದಾನೆ. ಯೋಹಾನ ಹತ್ತು ಒಂಬತ್ತರಲ್ಲಿ ಯೇಸು ಹೇಳಿರುವಂಥದ್ದು, ನನ್ನ ಮುಖಾಂತರವಾಗಿ ಯಾವನಾದರೂ ಒಳಗೆ ಹೋದರೆ ಸುರಕ್ಷಿತನಾಗಿದ್ದು ಮೇವನ್ನು ಕಂಡುಕೊಳ್ಳುವನು. ಈ ಒಂದು ಸಂರಕ್ಷಣೆಯನ್ನು ನಮ್ಮ ದೈನಂದಿನ ಜೀವಿತದಲ್ಲಿ ನಾವು ಅನುಭವಿಸಬೇಕಾದರೆ ಆತನ ಸ್ವರವನ್ನು ತಿಳುಕೊಂಡು ಆತನ ಹಿಂದೆ ಮಾತ್ರ ಹೋಗುವಂತವರಾಗಿರಬೇಕು. ಪುನರುತ್ಥಾನ ಹೊಂದಿದ ಯೇಸು ಕ್ರಿಸ್ತನು ಪೇತ್ರನಿಗೆ ಕೊಟ್ಟಂತಹ ಜವಾಬ್ದಾರಿ ಎನ್ನುವಂಥದ್ದು ನನ್ನ ಕುರಿಗಳನ್ನು ಮೇಯಿಸು ಎಂಬುವಂಥದ್ದು. ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹದಿನೈದರಿಂದ ಹದಿನೆಂಟು ವಾಕ್ಯಗಳನ್ನು ನಾವು ಕಲಿಯುವಾಗ ಮೂರು ಬಾರಿ ಈ ಹೇಳಿಕೆಯನ್ನು ನಾವು ಗಮನಿಸುತ್ತೇವೆ. ಹೀಗೆ ಮೂರು ಬಾರಿ ಹೇಳಿರುವುದರಿಂದ ಇದರ ಮಹತ್ವ ಎಷ್ಟಿದೆ ಎಂಬುದನ್ನು ನಾವು ಗ್ರಹಿಸಬಹುದಾಗಿದೆ. ಪೇತ್ರನು ಚದರಿ ಹೋಗಿರುವ ದೇವಜನರಿಗೆ ಪತ್ರಿಕೆಯನ್ನು ಬರೆಯುವಾಗ ಆಯಾ ಸ್ಥಳದಲ್ಲಿರುವ ಸಭಾ ಹಿರಿಯರಿಗೆ ಹೇಳಿರುವಂಥದ್ದು, ನಿಮ್ಮಲ್ಲಿರುವ ದೇವರ ಮಂದೆಯನ್ನು ಕಾಯಿರಿ, ಬಲಾತ್ಕಾರದಿಂದಲ್ಲ, ದೇವರ ಚಿತ್ತದ ಪ್ರಕಾರ ಇಷ್ಟಪೂರ್ವಕವಾಗಿಯೂ ನೀಚವಾದ ದ್ರವ್ಯಾಶೆಯಿಂದಲ್ಲ, ಸಿದ್ಧ ಮನಸ್ಸಿನಿಂದಲೂ ಮೇಲ್ವಿಚಾರಣೆ ಮಾಡಿರಿ. ಪ್ರಿಯರೇ, ನಾವು ದೇವರ ಮಂದೆಯು ದೇವರ ಮಂದೆಯ ಮೇಲ್ವಿಚಾರಕರು ಆಗಿದ್ದೇವೆ ಎಂಬುದನ್ನು ಮರೆಯಬೇಡಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.